ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಗಂಡನಿಗೆ ಬೇರೆ ಸಂಬಂಧನಾ, ನಿಮ್ಮ ಹೆಂಡತಿ ಮಾತು ಕೇಳೋದಿಲ್ವಾ, ತಲೆ ಕೆಡಿಸ್ಕೋಬೇಡಿ, ಇಲ್ಲಿದೆ ಪರಿಹಾರ. ವೀಕ್ಷಕರೇ, ನಿಮ್ಮ ಗಂಡನ ಮಾತು ಕೇಳಬೇಕಾ ಅಥವಾ ನಿಮ್ಮ ಹೆಂಡತಿ ನಿಮ್ಮಿಂದ ಮಾತು ಕೇಳ್ತಾ ಇಲ್ವಾ, ಗಂಡನಿಗೆ ಮತ್ತೊಂದು ಸಂಬಂಧ ಉಂಟಾ, ಆ ಸಂಬಂಧವನ್ನು ದೂರ ಮಾಡಿ ನಿಮ್ಮ ಸಂಪೂರ್ಣ ಕೈವಶ ಮಾಡ್ಕೋಬೇಕಾ ಅಥವಾ ಹೆಂಡತಿ ಸಂಪೂರ್ಣವಾಗಿ ನಿಮ್ಮ ಮಾತು ಕೇಳಬೇಕಾ? ವೀಕ್ಷಕರೇ, ನಾನು ಹೇಳೋದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ ಸಾಕು, ತಕ್ಷಣವೇ ನಿಮ್ಮ ಗಂಡ ಹೆಂಡತಿ ಸಂಬಂಧ ಒಂದಾಗುತ್ತೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ಒಂದು ಹಸಿರು ಲಿಂಬೆಹಣ್ಣು, ಹೌದಾ, ಮತ್ತು ವೀಕ್ಷಕರೇ ಕಪ್ಪು ಕುಂಕುಮ, ಹೌದಾ, ಮತ್ತು ವೀಕ್ಷಕರೇ ಹಳೆ ಕಾಲದ್ದು ನಾಣ್ಯ ಇದೆಯಾ ನಿಮ್ಮ ಹತ್ರ? ನಾಣ್ಯ ಇದ್ದರೆ ಆ ನಾಣ್ಯದಿಂದ ಮಾಡಬೇಕು, ಪರವಾಗಿಲ್ಲ. ನಾಣ್ಯ ಇಲ್ಲಪ್ಪ ಅಂದರೆ 10 ರೂಪಾಯಿ ನಾಣ್ಯ ಕಾಯಿನನ್ನು ತೊಗೊಂಡ್ಬಿಟ್ಟು, ಹೌದಾ, ನೀವು ಆ ಲಿಂಬೆ ಹಣ್ಣಿನ ಮೇಲೆ ಮತ್ತು ನಾಣ್ಯದ ಮೇಲೆ ಕಪ್ಪು ಕುಂಕುಮ ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು ಒಂದಾಗಿ ಜೋಡಿಸಬೇಕು. ಅಂದರೆ ಒಂದು ಬಿಳಿ ದಾರ ತೊಗೊಂಡ್ಬಿಟ್ಟು ಅದನ್ನು ಸುತ್ತಬೇಕು ವೀಕ್ಷಕ, ಕಟ್ಟಬೇಕು. ಕಟ್ಟಾದ್ಮೇಲೆ ವೀಕ್ಷಕರೇ, ನೀವು ಅದನ್ನು 3 ದಿನ ನೀವು ಮಲಗುವ ರಾತ್ರಿ ಮಲಗುವಾಗ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ ಸಾಕು. ಹೌದಾ? 3 ದಿನ ಇಟ್ಕೊಂಡು ಮಲಗಿ ಸಾಕು ವೀಕ್ಷಕರೇ ದಿಂಬು ಕೆಳಗಡೆ. ಮತ್ತು ವೀಕ್ಷಕರೇ, ಬೆಳಗ್ಗೆ ಎದ್ದ ತಕ್ಷಣವೇ ಆ ಒಂದು ಲಿಂಬೆಹಣ್ಣು ನಾಣ್ಯವನ್ನು ನೀವು ನಿಮ್ಮ ಮನೆ ದೇವರ ಮುಂದೆಗಡೆ ಇಡಬೇಕು ವೀಕ್ಷಕರೇ. ಇಟ್ಟಾದ್ಮೇಲೆ ವೀಕ್ಷಕರೇ, ಇದೇ ರೀತಿ ನೀವು 3 ದಿನ ಪಾಲನೆ ಮಾಡಿದ ವೀಕ್ಷಕರೇ ಸಾಕು. ನಾಲ್ಕನೇ ದಿನಕ್ಕೆ ವೀಕ್ಷಕರೇ ತಕ್ಷಣವೇ ನಿಮ್ಮ ಗಂಡ ಹೆಂಡತಿ ಮಾತು ಕೇಳ್ತಾರೆ ವೀಕ್ಷಕರೇ. ಗಂಡ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು ವೀಕ್ಷಕರೇ, ಯಾರಾಗಿರ್ಬೋದು ವೀಕ್ಷಕರೇ, ತಕ್ಷಣವೇ ಅವರು ನಿಮ್ಮ ಸಂಪೂರ್ಣ ಕೈವಶ ಆಗಿರ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಮಂಗಳವಾರದಿಂದ ಪ್ರಾರಂಭ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿನ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳಿದರೆ, ವ್ಯಾಪಾರ ಅಭಿವೃದ್ಧಿ, ಸಾಲಬಾಧೆ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.